ಇದು ನೋಡ್ರಿ ಹಾತಿ ಅವ್ರದ್ದು ಇದು ಮೆಹಂದಿ ಪೌಡ್ರ್. ಇದು ಪೂರ್ತಿ ಆರ್ಗ್ಯಾನಿಕ್ ಇರ್ತೈತಿ, ಇದ್ರಾಗ ಏನೂ ಕಲರ್ ಇರೋದಿಲ್ಲ, ಏನಿಲ್ಲ. ಇದು ಆಮ್ಲ ಪೌಡ್ರ್ ನೋಡ್ರಿ. ಇದು ದಾಸ್ ಹ್ಯಾಬಿಸ್ಕಸ್ ಪೌಡ್ರ್, ದಾಸವಾಳ ಹೂವಿಂದ ರೆಡ್ ಕಲರ್, ಅದನ್ನು ಹಾಕೋತೀನಿ ನಾ ಇದಕ್ಕೆ. ಅದು ಸಣ್ಣ ಸಣ್ಣ ಪ್ಯಾಕೆಟ್ ಇರ್ತಾವೆ, ಎಲ್ಲಾನು ಓಪನ್ ಮಾಡಿ ಇದ್ರಾಗ ಮಿಕ್ಸ್ ಮಾಡ್ಕೋತೀನಿ ಅದನ್ನು. ಇದು ನೋಡ್ರಿ ಹ್ಯಾಬಿಸ್ಕಸ್ ಪೌಡ್ರ್ ಮಿಕ್ಸ್ ಮಾಡ್ಕೋತೀನಿ. ಇದು ಭೃಂಗರಾಜ ಪೌಡ್ರ್, ಇದರಿಂದ ಹೇರ್ ಕರ್ರಗೆ ಕಾಣ್ತಾವು ಮತ್ತು ಬಿಳಿ ಕೂದಲಿದ್ರೂ ಅವ ರೆಡ್ಡಿಶ್ ಆಗ್ತಾವು. ಅದ್ರ ಸಲುವಾಗಿ ಇದು ಮಿಕ್ಸ್ ಮಾಡ್ಕೋತೀನಿ ನಾನು. ಇದನ್ನು ಇದ್ರಾಗನ ಮಿಕ್ಸ್ ಮಾಡ್ಕೊರಿ ಅದು ಮೆಹಂದಿ ಪೌಡ್ರ್ ಜೊತೆ. ಮತ್ತು ಇದಕ್ಕೆ ಹೇರ್ ಗ್ರೋತನ್ನು ಆಗ್ತೈತಿ, ಹೇರ್ ಫಾಲ್ ಕಮ್ಮಿ ಆಗ್ತೈತಿ, ಅದ್ರ ಸಲುವಾಗಿ ಇದನ್ನ ಮಿಕ್ಸ್ ಮಾಡೋದು. ಇದು ರೀಟಾ ಪೌಡ್ರು, ಇದು ಕನ್ನಡದಾಗ ಅಂಟವಾಳಕಾಯಿ ಅಂತಾರೆ ಅದ್ರಿ. ಇದು ಸ್ವಲ್ಪ ಶಾಂಪೂ ಥರ ಮತ್ತು ಕಂಡೀಷ್ನರ್ ಥರ ಇದು ಸ್ಕೂ ಕೂದಲಿಗೆ ವರ್ಕ್ ಮಾಡ್ತೈತಿ. ಇದು ಭಾಳ ಚಲೋ ಹೇರ್ಗೆ, ಅದ್ರ ಸಲುವಾಗಿ ನಾ ಇದನ್ನು ಮಿಕ್ಸ್ ಮಾಡ್ತೇನೆ. ಇದು ನೋಡ್ರಿ ಅಂಟವಾಳಕಾಯಿ ಪೌಡ್ರನ್ನು ಅದ್ರ ಜೊತೆನೇ ಮಿಕ್ಸ್ ಮಾಡ್ಕೋತೀನಿ ನಾನು. ಇದು ಬ್ರಾಹ್ಮಿ ಪೌಡ್ರ್, ಇದು ನಾನು ತಲೆಗೆ ತಂಪು ಇಡ್ತೈತಿ ಮತ್ತು ಕೂದಲಿನ ಬುಡ ಗಟ್ಟಿ ಮಾಡ್ತೈತಿ ಅನ್ನೋ ಸಲುವಾಗಿ ಇದನ್ನು ಹಾಕ್ತೀನಿ ನಾನು. ಇದು ನೋಡ್ರಿ ಬ್ರಾಹ್ಮಿ ಪೌಡ್ರನ್ನು ನಾ ಇದ್ರ ಜೊತೆ ಮಿಕ್ಸ್ ಮಾಡ್ಕೋತೀನಿ. ಮತ್ತು ಇದು ಹೇರ್ ಪ್ಯಾಕ್ ಥರ ಕೆಲಸ ಮಾಡ್ತೈತಿ ನೋಡ್ರಿ. ಇದು ಮೆಥಿ ಪೌಡ್ರ್ ನೋಡ್ರಿ, ಅದನ್ನು ನಾ ಇದ್ರಾಗ ಮಿಕ್ಸ್ ಮಾಡ್ಕೋತೀನಿ. ಅದು ಹೇರ್ ಗ್ರೋತಿಗಾಗಲಿ, ಆಮೇಲೆ ಹೇರ್ಗೆ ಒಂಥರ ಕಂಡೀಷನ್ ಥರ, ಆಮೇಲೆ ಹೇರ್ಗೆ ಅದರಿಂದ ಶಕ್ತಿ ಬರ್ತೈತಿ. ಹಿಂಗಾಗಿ ಅದನ್ನು ನಾನು ಉಪಯೋಗ ಮಾಡ್ಕೋತೀನಿ ನೋಡ್ರಿ. ಇದನ್ನು ಇದ್ರಾಗ ಮಿಕ್ಸ್ ಮಾಡ್ಕೋತೀನಿ ನಾನು. ಇದನ್ನೆಲ್ಲಾನು ಒಂದು ಕೆ ಜಿ ಮೆಹಂದಿ ಪೌಡ್ರಿಗೆ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿಟ್ಕೊಂಡ್ರೆ ಇದು ಒಂದು ವರ್ಷ ಗಂಟ್ಲೆ ಬರ್ತೈತಿ. ಆಮೇಲೆ ಇದನ್ನ ಕಲಸೋದ ಏನೇನು ಪ್ರೊಸೀಜರ್ ನಾನು ಮುಂದೆ ತೋರಿಸ್ತೇನೆ ನಿಮ್ಗೆ. ನೋಡ್ರಿ ಇದನ್ನೆಲ್ಲ ಸರಿಯಾಗಿ ಎಲ್ಲ ಕಡೆ ಎಲ್ಲಾನು ಮಿಕ್ಸ್ ಆಗುವಂಗೆ ಮಿಕ್ಸ್ ಮಾಡಿಕೊಂಡು ಇದು ಒಂದು ಡಬ್ಬದಾಗ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಕಂದಾಗ ತೊಗೊಂಡು ಹಾಕೊಂಡ್ಬಿಟ್ರೆ ಮುಗಿದು ಹೋತು. ಮತ್ತು ಸಿಗ್ತೈತಂತ ಹೊರಗೆ ಅಂತ ಇಂಥ ತೊಗೊಂಬಂದು ಹಚ್ಕೊಳ್ಳೋಕ್ಕಿಂತ ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ನಮ್ಮ ಹೇರ್ಸ್ಗೇನು ಚಲೋ, ನಮ್ಮ ಹೆಲ್ತ್ಗೇನು ಚಲೋ. ಡೈ ಉಪಯೋಗ ಮಾಡೋಕ್ಕಿಂತ ಇದು ಭಾಳ ಬೆಸ್ಟ್ ಅಂದ್ರೆ ಭಾಳ ಬೆಸ್ಟ್ ರೀ. ಇದನ್ನು ನೋಡ್ರಿ, ನಾನು ಕೂದ್ಲಿಗೆ ಹಚ್ಕೊಳ್ಳೋ ಸಲುವಾಗಿ ಮೆಹಂದಿ ಕಲ್ಸೋದು ತೋರ್ಸಾಕತ್ತೀನಿ. ಅದಕ್ಕೆ ಇದು ಒಂದು ಬೀಟ್ರೂಟ್ ಅಷ್ಟು ಅದನ್ನು ರುಬ್ಬಿ ಅದರ ರಸ ಸೋಸಿ ರಸ ತಗೊಂಡೀನಿ. ಅದಕ್ಕೆ ಈಗ ಒಂದು ಒಂದು ಚಮಚ ಅಷ್ಟು ನಾನು ಚಹಾ ಪುಡಿ ಹಾಕೋತೀನಿ. ಆಮೇಲೆ ಒಂದು ಸ್ಪೂನಷ್ಟು ಕಾಫಿ ಪೌಡ್ರ್ ಹಾಕೋತೀನಿ. ಇದನ್ನು ಚಲೋ ಕುದಿಸ್ಕೊರಿ. ಇದು ಕುದ್ದ ಒಂದು ಅರ್ಧ ಭಾಗ ಅಷ್ಟು ಆಗಬೇಕು, ಅಷ್ಟು ಆಗೋ ತನಕ ಕುದಿಸ್ಕೊರಿ. ಆಮೇಲೆ ನೋಡ್ರಿ ಒಂದು ಐದಾರು ಲವಂಗ ಹಾಕೋತೀನಿ ಇದನ್ನ ಕುದಿಸ್ಕೊಳಕನ ನಾನು. ಇದು ನೋಡ್ರಿ ಒಂದು ಸ್ಪೂನ್ ಅಷ್ಟು ಅಗಸಿ ಐತಿ, ಅದನ್ನು ಕುದಿಸ್ಕೊಂಡ ಅದ್ರದ್ದು ಅದೇನು ಲೊಳಿ ಥರ ಬರ್ತೈತಲ್ಲ ಅದನ್ನೆಲ್ಲ ತಕ್ಕೋತೀನಿ ರೀ ನಾನು ಸೋಸ್ಕೊಂಡ. ಚಲೋ ಕುದಿಸ್ಕೊರಿ, ಅದೆಲ್ಲ ಬಿಟ್ಬಿಡ್ತೈತೆ ಒಂದು ಹತ್ತು ನಿಮಿಷ ಕುದಿಸೋಣ. ಇದು ನೋಡ್ರಿ ಬೀಟ್ರೂಟ್ ರಸ, ಇದು ಚಹಾ ಪುಡಿ, ಕಾಫಿ ಪುಡಿ, ಆಮೇಲೆ ಲವಂಗ ಎಲ್ಲ ಕುದಿಸ್ಕೊಂಡಿದ್ದು ಇದು ಮೆಹಂದಿ ಪೌಡ್ರಿಗೆ ಆ್ಯಡ್ ಮಾಡ್ತೀನಿ. ಇದು ಏನು ಕಬ್ಬಿಣದ ಬಾಳ್ಗೆ ಒಳಗನ ಕಲಿಸ್ತೀನಿ ನಾ, ಅದರಿಂದ ಕಲರ್ ಕೂದಲಿಗೆ ಚಲೋ ಬರ್ತೈತಿ ಅದ್ರ ಸಲುವಾಗಿ.
ಒಂದು ಸ್ಪೂನಷ್ಟು ಬಾದಾಮ್ ಆಯಿಲ್ ಹಾಕೋತೀನಿ ನಾನು. ಇದು ಕಲಸು ಮುಂದನ ಅಂದ್ರೆ ಕೂದಲು ಮುರಿಯೋದಿಲ್ಲ, ಕಟ್ ಆಗೋದಿಲ್ಲ. ಅದ್ರ ಸಲುವಾಗಿ ನಾನು ಸ್ವಲ್ಪ ಎಣ್ಣೆ ಹಾಕೋತೀನಿ ಇದಕ್ಕೆ. ಇದು ಅಗಸಿ ಬೀಜದ ಇದೇನೈತಲ್ರಿ, ಅದನ್ನ ನೀರು ಹಾಕೋತೀನಿ. ಅದು ಆರಿದಿಂದ ಲಾಳಿ ಥರ ಆಗ್ತೈತಿ, ಈಗ ನೀರು ಥರನ ಇರ್ತೈತೆ ಅದು. ಸ್ವಲ್ಪ ಚಮಚದಿಂದ ಅದನ್ನೆಲ್ಲ ಹಿಂಗೆ ಬಿಡಿಸ್ಕೊಂಡ್ರೆ ಬಿಡ್ತೈತೆ ಅದು. ನೋಡ್ರಿ, ಇದಕ್ಕೊಂದು ಎರಡು ಸ್ಪೂನಷ್ಟು ಮೊಸರನ್ನು ಹಾಕೋರಿ. ಮೊಸರನ್ನು ಬೇಕನ್ನ ಅದಕ್ಕೆ ಕೂದಲಿಗೆ. ಇದನ್ನ ಎಲ್ಲ ಮಿಕ್ಸ್ ಮಾಡ್ಕೋರಿ ಹಿಂಗೆ ಈ ಥರ ಗಂಟು ಇರ್ಲಾರ್ದಂಗೆ. ಮತ್ತು ಇದ್ರೊಳಗನ ಒಂದು ದಿವ್ಸ ಇಡ್ಬೇಕು ಇದನ್ನು, ಆಮೇಲೆ ನಾಳೆ ಅಪ್ಲೈ ಮಾಡ್ಕೊಳ್ಳೋದು. ಆವಾಗ ಇದು ಕರ್ರಗೆ ಆಗ್ಬಿಟ್ಟಿರ್ತೈತಿ, ಪೂರ್ತಿ ಕಪ್ಪಾಗಿಬಿಟ್ಟಿರ್ತೈತಿ. ಕೂದಲೂ ಏಕ್ದಮ್ ಕೆಂಪಂದ್ರೆ ಕೆಂಪಾಗ್ಬಿಡ್ತಾವೆ, ಭಾಳ ಚಂದ ಕಾಣ್ತಾವೆ ಕೂದಲು, ಅಷ್ಟು ಶೈನಿಂಗ್ ಬರ್ತಾವ್ರಿ ಈ ಥರ ಮಾಡೋದ್ರಿಂದ. ತತ್ತಿ ನಾನು ಹಾಕೊಂಡ್ಬಿಡ್ತೀನಿ. ಅದು ಯೆಲ್ಲೋ ಕಲರ್ ವೈಟ್ ಕಲರ್ ಭಾಗ ಎರಡೂ ಹಾಕೊಂಡ್ಬಿಟ್ಟಿರ್ತೀನಿ ನಾನು. ನೋಡ್ರಿ, ಅದನ್ನು ಮಿಕ್ಸ್ ಮಾಡ್ಕೊರಿ, ಎಲ್ಲ ಚಲೋ ತಂಗಿ ಕಲಿಸ್ಕೊರಿ. ನೋಡ್ರಿ, ಈಗ ಇಲ್ಲೇ ಹೆಂಗೆ ಕೆಂಪು ಕೆಂಪು ಬಿಡಾಕತ್ತೈತೆ ಅದು ಕಲರ್. ನೋಡ್ರಿ, ಈ ತಿ ಈ ರೀತಿ ಕಲಿಸ್ಕೊಂಡು ಇದನ್ನು ಒಂದು ರಾತ್ರಿ ಇಟ್ಟುಬಿಡ್ರಿ ಇದ್ರೊಳಗನ ಮುಚ್ಚಿ. ನಾಳೆ ಬೆಳಗ್ಗೆ ಇದನ್ನ ಅಪ್ಲೈ ಮಾಡ್ಕೋಬೋದು. ನೋಡ್ರಿ, ಒಂದು ನೈಟ್ ಇಟ್ಟೇನಿ, ಹೆಂಗಾಗೈತಿದೆ, ಎಷ್ಟು ಕರಿ ಕರಿ ಎಲ್ಲ ಕಲರ್ ನೋಡ್ರಿ, ಬುಡಕ್ಕೆ ಹೆಂಗೆ ಬಂದೈತಿ. ಇದನ್ನೆಲ್ಲ ಹೇರಿಗೆ ಅಪ್ಲೈ ಮಾಡಿಕೊಂಡು ವಾಶ್ ಮಾಡ್ಕೊಂಬಿಡ್ರಿ. ನಾವು ರೆಗ್ಯುಲರ್ ಶಾಂಪೂ ವಾಪರ್ಸ್ತೇವಲ್ಲ, ಅದನ್ನೂ ವಾಪರ್ಸ ನಡಿತೈತಿ. ಇಲ್ಲ ಒಂದಿನ ಬಿಟ್ಟು ಮತ್ತು ಹೇ ಆಯಿಲ್ ಮಸಾಜ್ ಮಾಡಿ ಆಮೇಲೆ ಶಾಂಪೂ ಮಾಡ್ಕೊಂಡ್ರೂ ನಡಿತೈತಿ. ಇದನ್ನು ನೋಡ್ರಿ, ನಾ ಅಪ್ಲೈ ಮಾಡ್ಕೊಂಡಿದ್ದನ್ನು ತೋರ್ಸಾಕತ್ತೀನಿ. ಈ ಥರ ಎಲ್ಲ ಕಡೆ ಅಪ್ಲೈ ಮಾಡ್ಕೊರಿ. ನೋಡ್ರಿ, ಅಪ್ಲೈ ಮಾಡಿಕೊಂಡು ಒಂದು ಅವರ್ ಆದಿಂದ ವಾಶ್ ಮಾಡ್ಕೊಂಡೀನಿ, ಯಾವ ಥರ ಕಲರ್ ಬಂದವು.